Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ನ್ಯಾಯವಾದಿಗಳ ಸಂಘ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಡಿಗೆರೆ ಇಪ್ಪತ್ತಾರು ಸಾಲಿನ ಅಧ್ಯಕ್ಷರಾಗಿ ಸಂಗಪ್ಪ ಮನೋಹರ ಗಾಮ, ಉಪಾಧ್ಯಕ್ಷರಾಗಿ ಮಹೇಶ್ ಪರಿಷಣೆ, ಜಂಟಿ ಕಾರ್ಯದರ್ಶಿಯಾಗಿ ಯುವರಾಜ್ ಜೋಳದಪಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿ ಸ್ಥಾನಕ್ಕೆ ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಸ್ಪರ್ಧೆ ಮತ್ತು ಪ್ರತಿಸ್ಪರ್ಧೆಗಳಿಗೆ ಸಮ ಮತದಾನ ಆಗಿರುವುದರಿಂದ ಕಾರಣ ಅವರಿಬ್ಬರು ಒಬ್ಬರುನಂತೆ ಒಬ್ಬರು ಆರು ಆರು ತಿಂಗಳು ಕಾಲ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಯಿತು. ಮೊದಲನೆಯದು ಕಾರ್ಯದರ್ಶಿಯಾಗಿ ಮಹೇಶ ಹೊಸಳೆ, ಇವರ ಕಾಲಾವಧಿ ಆರು ತಿಂಗಳ ಮಾತ್ರ ಇರುತ್ತದೆ. ಇನ್ನು ಉಳಿದ ಆರು ತಿಂಗಳು ಕಾಲ ಶಿವಕುಮಾರ್ ಕೆಕ್ಕೆ ಅವರನ್ನು ನೇಮಕ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಯಾಗಿ ಸತೀಶ್ ನಾಯಕ್ ಮತ್ತು ಅಶೋಕ್ ಪಾಟೀಲ್ ಅವರನ್ನು ನೇಮಿಸಲಾಗಿತ್ತು. ಹಿರಿಯ ವಕೀಲರಾದ ಎಂಬಿ ಪಾಟೀಲ್, ಬಾಬುರಾವ್ ಗಾಮಾ, ವಿಜಯಕುಮಾರ್ ಬಸ್ಗುಂಡೆ, ಮಾದೇವಸ್ವಾಮಿ, ಪ್ರಭಾಕರ್ ಹಳೆ, ಸಿದ್ದು ಪಾಟೀಲ್, ಸತೀಶ್ ಬೋರಾಳೆ, ಶ್ರೀಕಾಂತ್ ಬೋರಳೆ, ನಾಗನಾಥ ಸ್ವಾಮಿ, ಸದಾಶಿವ್ ಮುಂತಾದವರು ಹಾಜರಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಎರಡೂ ಮಾಡಿ ಸರ್. ಇಬ್ಬರದು ಯಾರ್ಯಾರು ಗೆಲ್ಲಲ್ಲ ಅವ್ರ ಅವ್ರ ಇಚ್ಛೆ ಅಂತ ಏನದ ಅಂತಂದ್ರೆ, ಇವತ್ತು ಇಬ್ಬರು ನಮ್ಮ ಬಾರಿಗೆ ಸೆಕ್ರೆಟರಿ ಆಗಿದ್ದಾರೆ. ಅವರಿಬ್ಬರಿಗೂ, ಉಳಿದ ಪದಾಧಿಕಾರಿಗಳು ಎಲ್ಲರಿಗೂ ಮತ್ತು ಒಳ್ಳೆ ರೀತಿಯಿಂದ, ಶಾಂತಿ ರೀತಿಯಿಂದ ಮತವನ್ನು ಚಲಾಯಿಸುವ ಸಲುವಾಗಿ ತಮಗೆಲ್ಲರಿಗೂ ಕೂಡ ನಾನು ನಮಸ್ಕಾರ ತಿಳಿಸುತ್ತಾ, ನಮ್ಮ ಬಾರಿನ ಏನೇ ಸಮಸ್ಯೆ ಇದ್ದರೂ ಹಿರಿಯರ ಸಮ್ಮುಖದಲ್ಲಿ, ನನ್ನ ಆತ್ಮೀಯ ಎಲ್ಲರ ಗೆಳೆಯರ ಸಮ್ಮುಖದಲ್ಲಿ ಒಳ್ಳೆ ರೀತಿಯಿಂದ ಕಾರ್ಯವನ್ನು ಮಾಡೋಣ. ಬಾರಿನ ಎ ಸಿ ಆಗಿರ್ಬೋದು ಅಥವಾ ಈ ಲೈಬ್ರರಿ ಆಗಿರ್ಬೋದು ಅಥವಾ ಮತ್ತೆ ಯಾವುದೇ ಕೋರ್ಟಿನ ಸಮಸ್ಯೆ ಏನೇ ಇದ್ರೂ ಕೂಡ ಎಲ್ಲ ಹಿರಿಯ ಮತ್ತು ಕಿರಿಯರ ಜೊತೆಯಲ್ಲಿ ನಡೆಸ್ಕೊಂಡು ಬಾರನ್ನು ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಂ, ಅದನ್ನು ಪ್ರಕ್ರಿಯೆ ಚಾಲೂ ಇದೆ. ಪ್ರತಿಯೊಬ್ಬರು ವಕೀಲರಿಗೂ ನಾನು ಪ್ಲಾಟ್ ಕೂಡ ಇದೆ. ಆರು ಎಕರೆ ಒಂಬತ್ತು ಗುಂಟೆ ಜಮೀನಿದೆ ಕೆರೆ ಹತ್ರ. ನಾ ಸಾಧ್ಯ ಆದಷ್ಟು ಯಾಕೆ ನಾನು ಕೊಟ್ಟೆ ಕೊಡ್ತೀನಿ. ಅದರ ಬಗ್ಗೆ ಚಿಂತೆ ಮಾಡಬೇಡಿ. ಎಲ್ಲರಿಗೂ ದೊರಕುವುದು ಅಂತ ನನ್ನ ಉದ್ದೇಶ ಇದೆ. ಅದು ಉದ್ದೇಶ ನೆರವೇರಿಸ್ತೀನಿ. ಯಾವುದೇ ಸಮಸ್ಯೆ ಇದ್ದರೂ ನಾವೆಲ್ಲ ಕೂತ್ಕೊಂಡು ಒಳ್ಳೆ ರೀತಿಯಿಂದ ನೆರವೇರಿಸ್ ನೆರವೇರಿಸ್ಕೊಂಡು ಹೋಗೋಣ ಅಂತೇಳಿ, ಯಾವುದೇ ಪಕ್ಷಪಾತ ಮಾಡದೆ ನಾವು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತೀನಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇಲ್ಲಿವರೆಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Prajamata news ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.